ರಾಜಕೀಯಕ್ಕೋಸ್ಕರ ಇವರು ಇದೆಲ್ಲ ಕುತಂತ್ರ ಮಾಡ್ತಿದಾರೆ. ಅನಂತ್ ಕುಮಾರ್ ಹೆಗಡೆಯವರು ಇನ್ನೊಂದ್ಸರಿ ನಮ್ಮ ಕಾಂಗ್ರೆಸ್ ಸುದ್ದಿ, ಸಿದ್ದರಾಮಯ್ಯನವರ ಸುದ್ದಿ, ಡಿ ಕೆ ಶಿವಕುಮಾರ್ ಸುದ್ದಿ ಏನಾದ್ರು ಎಲ್ಲ ನಮ್ಮ ಮಿನಿ ಸುದ್ದಿ ಬಂದೆ ಅಂದರೆ ಅವ್ನು ಎಲ್ಲಿರ್ತಾನೆ ಅಲ್ಲಿ ವರ್ಷ ಮೆಟ್ಟಿಲು ಹೊಡೆಯೋದಂತ ಗ್ಯಾರಂಟಿನೇ. ಅವ್ನು ಮೆಟ್ಟಿಲು ಹೊಡೆಯೋ ತನಕ ಬಿಡಂಗಿಲ್ಲ ನಾವು. ಇನ್ನೊಂದ್ಸರಿ ಸಿದ್ದರಾಮಯ್ಯ ಒಗಲೇ ಮಗನೇನ ತನಕನೂ ಕೂಡ ಅವನು ಮಾತಾಡಿದಾನ. ಯಾವನೋ ಅವನು ಅನಂತಕುಮಾರ್ ಹೆಗಡೆ, ನನ್ನ ಮಗ ಇಷ್ಟು ದಿವಸ ಒಂದು ಎಲ್ಲಿ ಹೋಗಿದ್ದ, ನೆಲ ಕಟ್ಟಿದ್ದವನು, ಮತ್ತೇನೋ ದೇವ್ರ ದಯಿಂದ ಆರಾಮಾಗಿ ಬಂದಾನ. ಒಳ್ಳೆ ರೀತಿಯಿಂದ ರಾಜಕೀಯ ಮಾಡ್ಕೊಂತ ಹೋಗ್ಲಿ ಅಂದ್ಬಿಟ್ಟು ಸಣ್ಣದಾಗಿ ಯಾರಿಗೂ ಕೂಡ ಮಾತಾಡೋದು ಸಹಿಸಂಗಿಲ್ಲ. ನಾವೆಲ್ಲ ಕಾಂಗ್ರೆಸ್ ಸೇರಿ ಮತ್ತೊಂದ್ಸರಿ ಏನಂಗ ಅಂತ ಸಣ್ಣ ಮಾತಾಡಿದ್ರೆ ಅವ್ನು ಎಲ್ಲಿರ್ತಾನೆ ಅಲ್ಲಿ ಹೋಗಿ ಮೆಟ್ಟಿಲು ಹೊಡೆಯೋದಂತ ಗ್ಯಾರಂಟಿ. ಕಾಂಗ್ರೆಸ್ ಹೊಡೆದ ಹೊಡಿತೇವೆ. ಇನ್ನೊಂದ್ಸರಿ ಯಾರ ಸುದ್ದಿ ಬರಬಾರ್ದು. ಅವ್ನು ರಾಜಕೀಯ ಐತೆ, ಅವ್ನು ಮಾಡ್ಕೊಂಡ್ಲಿ, ಗೆಲ್ಲಿ ಸೋಲಿ ಅದು ಬೇರೆ ಪ್ರಶ್ನೆ. ಇನ್ನೊಬ್ಬರಿಗೆ ಬೈದು ಇನ್ನೊಬ್ಬರಿಗೆ ಸಣ್ಣ ಮಾತು ಆಡಿ ಮಾಡೋಂಥ ಪ್ರಶ್ನೆ ಇಲ್ಲ. ಸಿದ್ದರಾಮಯ್ಯನ ಹೊಸ್ತರಿಗೆ ಅನ್ನ ಕೊಟ್ಟಂಥ ವ್ಯಕ್ತಿ, ಸಾಕಷ್ಟು ಬಡವರಿಗೂ ರೈತರಿಗೂ ಎಲ್ಲ ಸಮಾಜದ ಬಡವರಿಗೂ ಕೂಡ ಒಳ್ಳೇದು ಮಾಡಿದಂಥ ವ್ಯಕ್ತಿ. ಅವ್ರಿಗೆ ಬೈದ್ರೆ ಬಿ ಜೆ ಪಿ ಹಿಂಗೆ ಮಾಡ್ತಾರೆ ಅನ್ನೋ ಉದ್ದೇಶ ಐತೆ.
ಕ್ಷಮೆ ಕೇಳಕ್ ಹೇಳಿ.
ಹಂಗಾಗಿ ಅವನು ಇನ್ನೊಂದ್ಸರಿ ಯಾವುದೇ ರೀತಿಯಿಂದ ಕೂಡ ಹಿಂಗೆ ಮಾಡಬಾರ್ದು. ಇದನ್ನು ಅವರ ಏನು ಹೇಳಿದ ಮಾತಿಗೆ ಅವ್ರು ಕ್ಷಮೆ ಕೇಳಿ ಕೇಳ್ಬೇಕಂತಂದು ಈ ಸಂದರ್ಭ ತಮಗೆಲ್ಲರಿಗೂ ಕೂಡ ಮನವಿ ಮಾಡ್ಕೊಳ್ತಾರೆ.